ಎಲ್ರಿಗೂ ನಮಸ್ಕಾರ, ನಾನು ಶಕುಂತಲಾ. ಸೊ ಇವತ್ತು ಫಸ್ಟ್ ಟೈಮ್ ಮೊದಲನೇದು ಮುಸ್ಸಂಜೆ ಮಾತು, ಆ ಮುಸ್ಸಂಜೆ ಮಾತು ಯೂಟ್ಯೂಬ್ ಚಾನಲಲ್ಲಿ ನಾವು ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ. ಅಂದರೆ ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾವು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳಿಗೋಸ್ಕರ ಏನು ಸಹಾಯ ಮಾಡ್ಬೋದು, ಯಾರು ಸಹ ಸಲಹೆ ಕೊಡ್ಬೋದು, ಯಾರಿಗೆ ಏನು ಎಲ್ಲ ಗೊತ್ತಿದೆ, ಒಬ್ರಿಗೊಬ್ರು ಮಾತಾಡೋದಕ್ಕೆ ಅಂತ ಈ ಚಾನಲ್ ಇದೆ ಅಂತ ನಾನು ನಿನ್ನೆ ನಿಮಗೆ ಶೇರ್ ಮಾಡ್ಕೊಂಡಿದ್ದೆ ನನ್ನ DHANVIKA CREATIONS ಚಾನಲಲ್ಲಿ. ಸೊ ಇವತ್ತು ಮಾತಾಡ್ತಾ ಇದ್ದೀವಿ. ಆದರೆ ಮೊದಲನೇದಾಗಿ ನಾನು ಫಸ್ಟು ಕ್ಷಮೆ ಕೇಳ್ತೀನಿ. ಯಾಕೆ ಅಂದರೆ ನಾನಿವತ್ತು ಮಾತಾಡ್ತಾ ಇರೋ ಒಂದು ಟಾಪಿಕ್ ಏನಿದೆ, ನಾವು ನಾಲ್ಕು ದಿನದಿಂದ ನೋಡ್ತಾ ಇದ್ದೀವಿ, ಟಿ ವಿ ಚಾನಲಲ್ಲಿ ನೋಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಏನಂತ, ಅತ್ಯಾಚಾರ. ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ನಡೆದಿದೆ. ಅದು ಡಾಕ್ಟರು, ಎಷ್ಟು ಜನ, ಒಬ್ರಲ್ಲ, ತುಂಬ ಯಾರ್ಯಾರು ತುಂಬ ಸುಮಾರು ಜನ ಎಲ್ಲ ಸೇರಿ ಒಂದು ಅತ್ಯಾಚಾರ ಮಾಡಿದ್ದಾರೆ ಅಂತ. ಅದನ್ನ ನ್ಯೂಸಲ್ಲಿ ಕೇಳ್ತಾ ಇದ್ರೇನೆ ಬೇಜಾರಾಗುತ್ತೆ. ಈ ತರ ಎಲ್ಲ ಇರುತ್ತಾ ಅತ್ಯಾಚಾರ, ಅಷ್ಟು ಕಠೋರವಾಗಿ, ಅಷ್ಟು ಕ್ರೂರವಾಗಿ ಯಾಕೆ? ನಮ್ಗಿಲ್ವಾ ಹಕ್ಕಿಲ್ವಾ ಎಲ್ಲೂ ನಾವು ಬದುಕಕ್ಕೆ? ಪಾಪ ಆ ತಂದೆ ತಾಯಿ ಕಳ್ಕೊಂಡು ತಂದೆ ತಾಯಿಗೆ ಎಷ್ಟು ನೋವಿರುತ್ತೆ, ಯಾಕೆ ಹಿಂಗಾಗ್ತಾ ಇದೆ? ದಯವಿಟ್ಟು ಹೇಳ್ತೀನಿ ಕೇಳಿ, ಯಾರೇ ಆಗಲಿ ನಿಮ್ಮ ಮಕ್ಕಳನ್ನ ಎಲ್ಲೇ ಒಂದು ಏನು ಪಿ ಜಿಗಳಲ್ಲೋ ಅಥವಾ ಕೆಲಸದ ಮೇಲೇನೋ ಅಥವಾ ಎಜುಕೇಶನ್ಗೆ ಅಂತನೋ ಹಾಸ್ಟೆಲಲ್ಲೋ ಬಿಟ್ಟಿದ್ರೆ ಮಕ್ಕಳಿಗೆ ನೀಟಾಗಿ ಹೇಳ್ಕೊಡಿ. ಆ ಮಗು ಏನ್ ಕಾರಣಕ್ಕೆ ಆ ಹೆಣ್ಮಗು ಒಬ್ಳೆ ಮಲಗಿದ್ಲೋ ಇಲ್ಲ ಅದು ಹಾಸ್ಪಿಟಲ್ ಅಂದ್ರೆ ಯಾರಿಗೆ ತಾನೇ ಗೊತ್ತಿರುತ್ತೆ ಹಿಂಗಾಗುತ್ತೆ ಅಂತ? ಗೊತ್ತಿರಲ್ಲ. ಆ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ? ಯಾರನ್ನೂ ನಂಬಕ್ಕಾಗಲ್ಲ ರೀ. ಅಂತ ಹಾಸ್ಪಿಟ್ಲಲ್ಲಿ ಏನೋ ಅವಳು ಯೂನಿ ಆ ಕಾನ್ಫರೆನ್ಸ್ ಹಾಲಲ್ಲಿ ಮಲಗಿದಾಳೆ, ಅಂತ ಜಾಗದಲ್ಲಿ ಆ ಕೆಟ್ಟ ಕೆಲಸ ಆ ಪಿಶಾಚಿಗಳು ಹಂಗೆ ಮಾಡಿದ್ದಾರೆ. ಹಾಗೇನೆ ಯಾರು ಎಲ್ಲಿ ಯಾವಾಗ ಏನ್ ಮಾಡ್ತಾರೋ ಹೇಳಕ್ಕಾಗಲ್ಲ. ದಯವಿಟ್ಟು ಹೆಣ್ಮಕ್ಳನ್ನ ನೀವು ದೂರ ಎಲ್ಲೇ ಕಳ್ಸಿದ್ರು ಓದಕ್ಕಂತಾಗ್ಲಿ ಹಾಸ್ಟೆಲಲ್ಲಿ ಇರೋದಕ್ಕಾಗ್ಲಿ ಹುಷಾರಾಗಿರೋದಕ್ಕೆ ಹೇಳಿ, ಒಟ್ಟಿಗೆ ಇರಕ್ಕೆ ಹೇಳಿ. ಎಲ್ಲೂ ಒಂಟಿಯಾಗಿ ಯಾವುದೇ ಕಾರಣಕ್ಕೂ ಇರಬೇಡಿ. ನಾವು ಸಬಲರು ಹಬಲರು ಒಂದು ಅರ್ಥ ಆಗ್ತಾ ಇಲ್ಲ. ಹೆಣ್ಣು ಸಬಲೆ ಪಾ ಎಷ್ಟು ಎಲ್ಲದರಲ್ಲೂ ಮುಂದೆ ಇರ್ತಾರೆ ಅಂತಾರೆ, ಏನಿಲ್ಲ. ಆ ಅವರು ಹೇಳಬೇಕಾದ್ರೆ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಟಿವಿ ನ್ಯೂಸಲ್ಲಿ ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು, ಅಲ್ಲಿ ಗಾಯ ಆಗಿದೆ ಇಲ್ಲಿ ಗಾಯ ಆಗಿದೆ ಅಂದ್ರೆ ಹೊಟ್ಟೆ ಉರಿಯುತ್ತೆ. ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೆ ಒಂದು ಹೆಣ್ಮಗು ನಂಗೆ ಮಾಡಕ್ಕೆ?
ಎಷ್ಟು ಬೇಜಾರಾಗುತ್ತೆ ಅಲ್ಲ. ಅದಕ್ಕೆ ದಯವಿಟ್ಟು ಯಾರೇ ಆಗಲಿ ಹೆಣ್ಮಕ್ಳಿರೋರು ಆದಷ್ಟು ಹೇಳ್ತೀನಿ, ನಿಮ್ಮ ಹೆಣ್ಮಕ್ಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ಅದು ಹತ್ತು ವರ್ಷದ ಮಗು ಆಗಿರ್ಬೋದು, ಮೂರು ವರ್ಷದ ಮಗು ಆಗಿರ್ಬೋದು, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ, ಹೆಣ್ಣು ಅಂದ್ರೆ ಅಷ್ಟೇ, ಹೆಣ್ಣು ಅಷ್ಟೇ. ಯಾವ ಥರ ಇದ್ರೂ ನಿಮ್ಗೆ ಆಲ್ರೆಡಿ ಎಲ್ಲರೂ ನೋಡಿದ್ದೀರಾ, ನ್ಯೂಸ್ ಚಾನಲಲ್ಲೇ ಇರ್ಬೋದು, ನಾವು ನೋಡ್ತಾ ಇದ್ದೀವಿ ಯಾವ ಥರ ಒಂದು ಮುದುಕಿನೂ ಬಿಡ್ತಾ ಅತ್ಯಾಚಾರ, ಒಂದ ಒಂದು ಎರಡು ವರ್ಷದ ಮಗು ಅತ್ಯಾಚಾರ, ಐದು ವರ್ಷದ ಮಗು ಅತ್ಯಾಚಾರ. ಎಲ್ಲೂ ಅಷ್ಟೇ ಒಂದೇ ಮಗು ನಾವು ಒಂಟಿಯಾಗಿ ಎಲ್ಲಿಗೂ ಕಳಿಸ್ಲೇಬೇಡಿ. ಆಟ ಆಡಕ್ಕೆ ಕಳಿಸಿದ್ರು ಅಟ್ಲೀಸ್ಟ್ ನಿಮ್ಮ ಮಗು ಎಲ್ಲ ಆಡ್ತಾ ಇದ್ದಾಳೆ, ಅವಳ ಮೇಲೆ ಗಮನ ಇರಲಿ. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತೀನಿ. ತುಂಬ ಬೇಜಾರಾಗ್ತಾ ಇದೆ. ನಿನ್ನೆ ಖುಷಿಯಿಂದ ನಾವು ಮಾಡಿದ್ವಿ ವರಮಹಾಲಕ್ಷ್ಮಿ ಪೂಜೆ. ನಾನು ಸ್ಟೇಟಸಲ್ಲಿ ಹಾಕಿದ್ದೆ ವರಮಹಾಲಕ್ಷ್ಮಿ ಪೂಜೆದು. ಅಂದರೆ ಒಂದು ಹೆಣ್ಣು ಆ ಹೆಣ್ಣು ಇರೋ ಮನೆಯಲ್ಲಿ ದಿನ ವರಮಹಾಲಕ್ಷ್ಮಿ ಪೂಜೆ, ಶ್ರೀಮಂತರ ಮನೆಯಲ್ಲಿ ಒಂದಿನ ವರಮಹಾಲಕ್ಷ್ಮಿ ಪೂಜೆ ಅಂತ. ಹಾಗೆ ಹೆಣ್ಣು ಅಂದ್ರೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲೇ ಇರ್ತಾಳೆ ಅಂತ. ಆದ್ರೆ ಮಹಾಲಕ್ಷ್ಮಿಗೆ ಈ ರೀತಿ ಆಗ್ತಾ ಇದೆ ಅತ್ಯಾಚಾರ. ಹಾಗೇನೆ ಇನ್ನೊಂದು ವಿಷಯ, ನಿನ್ನೆ ಆ, ಮಂಡ್ಯಲ್ಲಿ ಮಂಡ್ಯಲ್ಲಿ ಅಭಾಷಣಗಳು ನಡೀತಾ ಇದೆ. ಹೆಣ್ಣು ಅಂತ ಗೊತ್ತಾಗಿದ ತಕ್ಷಣ ಅಲ್ಲೇ ಭ್ರೂಣ ಹತ್ಯೆ. ನೋಡಿ ಹೇಗಿದೆ ನಮಗೆ. ಹೆಣ್ಣಾಗಿ ಹುಟ್ಟಿ ಹುಟ್ಟೋದಕ್ಕೆ ಕೂಡ ನಮಗೆ ಅಧಿಕಾರ ಇಲ್ಲ. ನಾವು ಭೂಮಿಗೆ ಬರಬೇಕು ಅಂದ್ರೂ ಬರ್ಬೇಕಾ ಬೇಡ ಅಂತ ಒಬ್ಬರು ನಿರ್ಧರಿಸಿದ್ರೆ ಮಾತ್ರ ನಾವು ಭೂಮಿಗೆ ಬರ್ತೀವಿ, ಇಲ್ಲಾಂದ್ರೆ ಅಲ್ಲೇ ಸಾಯ್ಸಾಕ್ಬಿಡ್ತಾರೆ. ಏನ್ ಪಾಪ ಮಾಡಿದೀವಿ ನಾವು? ಅವರು ಎಲ್ಲರೂ ಒಂದು ಹೆಣ್ಣು ಹೊಟ್ಟೆಯಲ್ಲೇ ಹುಟ್ಟಿರ್ತಾರಲ್ವಾ? ಅದಕ್ಕೆ ಇವತ್ತು ಯಾಕೋ ನನಗೆ ಈ ವಿಷಯನೇ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ನಾನು ಹಂಚ್ಕೊಂಡೆ. ಎಲ್ಲೇ ಆಗಲಿ ನೀವು ಅಷ್ಟೇ ಹೆಣ್ಮಕ್ಳು, ಯಾರೇ ಏನೋ ಒಂದು ಚುಡಾಯಿಸಿದ್ರು, ಟಚ್ ಮಾಡಿದ್ರು, ಅಯ್ಯ ನಮ್ಗೆ ಯಾಕೆ ಅದು ಯಾರಿಗೋ ಮಾಡ್ತಾ ಇದ್ದಾರೆ ಬಿಡಿ ಅಂತ ದಯವಿಟ್ಟು ಇರಬೇಡಿ, ಎರಡು ಕಪಾಳಕ್ ಬಿಡಿ. ಯಾರಾಗ್ಲಿ ನಾವು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು, ಎಲ್ಲೇ ಆಗ್ಲಿ. ಭಯ ಪಡಬೇಡಿ ದಯವಿಟ್ಟು. ಒಬ್ಬರೇ ಎಲ್ಲೂ ಓಡಾಡಬೇಡಿ. ಒಬ್ಬರೇ ನೀವು ಪಿ ಜಿಗಳಲ್ಲೋ ಎಲ್ಲಾದ್ರೂ ಇದ್ರೆ ತುಂಬ ಹುಷಾರಾಗಿರಿ. ಒಬ್ಬರೇ ಇರೋದಕ್ಕೆ ಹೋಗ್ಬೇಡಿ, ಸರಿ ಇಲ್ಲ. ಏನ್ ಬೇಕಾದ್ರೂ ಮಾಡೋದಕ್ಕೆ ಕೇಸಲ್ಲ, ಹಂಗಾಗ್ಬಿಟ್ಟಿದೆ, ಪಿಶಾಚಿಗಳಾಗ್ಬಿಟ್ಟಿದ್ದಾರೆ ಎಲ್ಲ. ಯಾಕೆ ಆ ಥರ ಆಗಿದ್ದಾರ ಅಂತನೋ ಗೊತ್ತಿಲ್ಲ. ಸೊ ನಿಮಗೆ ನಾನು ಹೇಳಬೇಕು ಅನ್ನಿಸ್ತು, ಹೆಣ್ಮಕ್ಳು ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ನಾನು ಹಂಚ್ಕೋಬೇಕು ಅನ್ನಿಸ್ತು, ನಾನು ಮಾತಾಡಿದ್ದೀನಿ. ಮುಂದೆ ಇನ್ನೊಂದು ಟಾಪಿಕ್ ತಗೊಂಡು ಮಾತಾಡೋಣ. ಟಾಪಿಕ್ ಇರ್ಬೋದು ಅಥವಾ ನಾನು ಹೇಳಿದ್ದೆ ನಿಮಗೆ ಏನಾದರೂ ಕೆಲಸದ್ದಿರ್ಬೋದು, ಟೈಲರಿಂಗ್ದು ಸ್ವಲ್ಪ ನನಗೆ ಕೆಲವೊಂದು ಕಾಂಟ್ಯಾಕ್ಟ್ಸ್ ಎಲ್ಲ ಬರ್ತಾ ಇದೆ. ನಾನು ನಿನ್ನೆ ಶೇರ್ ಮಾಡಿದ ಮೇಲೆ ಈ ಥರ ಬ್ಯಾಗ್ಸ್ ಹೊಲಿಯೋದಿದ್ರೆ ನೋಡಿ ಹೆಣ್ಮಕ್ಳು, ಈ ಥರ ನಾವು ಮಾಡಿಸ್ಕೊತೀವಿ, ಬ್ಯಾಗ್ಸ್ ಎಲ್ಲ ಹೊಲಿಯೋದಕ್ಕೆ ಕೊಡ್ತೀವಿ ನಾವು, ರಾ ಮೆಟೀರಿಯಲ್ ಅಂತೆಲ್ಲ ಹೇಳಿದ್ದಾರೆ. ಸೊ ಇವತ್ತು ನಾನು ಮಾತಾಡಿದ್ದು ಎಲ್ಲರಿಗೂ ನಿಮಗೆ ಅನಿಸಿರುತ್ತೆ, ಯಾರಿಗೂ ಅನ್ನಿಸ್ತೇ ಇರಲ್ಲ, ಬೇಜಾರಾಗಿರುತ್ತೆ. ದಯವಿಟ್ಟು ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಇನ್ನೂ ಹೆಚ್ಚು ಈ ರೀತಿ ವಿಷಯಗಳನ್ನು ಮಾತಾಡೋಣ, ಒಬ್ರಿಗೊಬ್ರು ಹೇಳ್ಕೊಂಡು ಎಚ್ಚೆತ್ಕೊಳ್ಳೋಣ. ನಾವು ಹೆಣ್ಮಕ್ಳು ಯಾವತ್ತೂ ಒಂದಾಗಿರಬೇಕು. ನಮಸ್ಕಾರ.